ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಭಾದ್ರಪದ ಮಾಸದಲ್ಲಿ ಮಾಡುವಂತ ಜ್ಯೇಷ್ಠ ಲಕ್ಷ್ಮಿ ಪೂಜೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಜನ ಕೇಳ್ತಾ ಇದ್ರಿ, ಜ್ಯೇಷ್ಠ ಲಕ್ಷ್ಮಿ ಪೂಜೆನ ಮತ್ತೆ ನಾವು ಯಾವಾಗ ಮಾಡ್ಬೇಕು, ಮನೆಯಲ್ಲಿ ತುಂಬಾನೇ ಪ್ರಾಬ್ಲಮ್ ಇದೆ, ಕಷ್ಟಗಳು ಹೆಚ್ಚಾಗಿದೆ, ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದೆ, ಹಾಗಾಗಿ ಇದ್ರ ಪರಿಹಾರಕ್ಕೋಸ್ಕರ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನ ಯಾವತ್ತು ಮಾಡ್ಬೇಕು ಅಂತ ಕೇಳ್ತಾ ಇದ್ರಿ. ಆ ದಿನ ಬಂದೇ ಬಿಡ್ತು. ಯಾರೆಲ್ಲ ಮಾಡಿಲ್ವೋ ಅವರು ಈ ದಿನ ಮಾಡಬಹುದು. ಇದೇ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಬುಧವಾರ ಜ್ಯೇಷ್ಠ ನಕ್ಷತ್ರ ಇದೆ. ಆದ್ರಿಂದ ಆ ದಿನ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನ ಮಾಡಬಹುದು. ಇದನ್ನ ಜ್ಯೇಷ್ಠ ಗೌರಿ ಪೂಜೆ ಅಂತ ಕೂಡ ಕರೀತಾರೆ. ಭಾದ್ರಪದ ಮಹಾಲಕ್ಷ್ಮಿ ವ್ರತ, ಜ್ಯೇಷ್ಠ ಲಕ್ಷ್ಮಿ ವ್ರತ ಅಂತ ಕೂಡ ಕರೀತಾರೆ. ಹಾಗಾಗಿ ಪದ್ಧತಿ ಇರುವಂತವ್ರು ಈ ಒಂದು ಜ್ಯೇಷ್ಠ ಲಕ್ಷ್ಮಿ ಪೂಜೆ ಅಥವಾ ಜ್ಯೇಷ್ಠ ಗೌರಿ ಪೂಜೆಯನ್ನ ಮೂರು ದಿನಗಳ ಕಾಲ ಆಚರಣೆ ಮಾಡ್ತಾರೆ. ಅಂದ್ರೆ ಸಪ್ತಮಿ, ಅಷ್ಟಮಿ ಮತ್ತೆ ನವಮಿ. ಮೊದಲನೇ ದಿನ ಆವಾಹನೆ ಮಾಡ್ತಾರೆ, ಎರಡನೇ ದಿನ ಸ್ಥಾಪನೆ ಮತ್ತು ಮೂರನೇ ದಿನ ವಿಸರ್ಜನೆ. ಈ ರೀತಿ ಇದು ಮೂರು ದಿನಗಳ ಹಬ್ಬ ಆಗಿರುತ್ತೆ. ಪದ್ಧತಿ ಇರುವಂತವ್ರು ಪದ್ಧತಿ ಪ್ರಕಾರ ಇದನ್ನ ಆಚರಣೆ ಮಾಡ್ಕೊಂಡು ಬರ್ತಾರೆ. ಪದ್ಧತಿ ಇಲ್ಲ ಅನ್ನೋರು, ಮನೆಯ ಸಮಸ್ಯೆನ ಕಡಿಮೆ ಮಾಡ್ಕೋಬೇಕು ಅಂತ ಅನ್ನೋರು ಇದೇ ಒಂದು ಆ ಭಾದ್ರಪದ ಮಾಸದಲ್ಲಿ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅನ್ನೋಂಥ ಸರಳವಾದ ವಿಧಾನವನ್ನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ತುಂಬಾನೇ ಒಳ್ಳೆ ಫಲಗಳನ್ನ ಕೊಡುವಂಥದ್ದು. ಇದನ್ನ ಪದೇ ಪದೇ ಮಾಡ್ಬೇಕು ಅಂತ ಏನಿಲ್ಲ, ವರ್ಷದಲ್ಲಿ ಒಂದು ಸಲ ಅಥವಾ ಮನೆಯಲ್ಲಿ ತುಂಬಾನೇ ಸಮಸ್ಯೆ ಹೆಚ್ಚಾಗಿದೆ ಅಂತ ಅನ್ನುವಾಗ ಒಂದು ಸಲ ಈ ಪ ಈ ಒಂದು ವ್ರತನ ಮಾಡಿದ್ರೆ ಸಾಕು. ತುಂಬಾನೇ ಸರಳವಾದಂತ ವಿಧಾನ, ಒಳ್ಳೆ ಫಲಗಳನ್ನ ಕೊಡುವಂತ ವಿಧಾನ. ಮೊದಲು ಜ್ಯೇಷ್ಠ ಲಕ್ಷ್ಮಿ ಅಂದ್ರೆ ಯಾರು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಜ್ಯೇಷ್ಠ ಲಕ್ಷ್ಮಿ ಅಂದ್ರೆ ಮಹಾಲಕ್ಷ್ಮಿ ಇಬ್ರು ಕೂಡ ಸಹೋದರಿಯರು, ಅಂದ್ರೆ ಅಕ್ಕ ತಂಗಿಯರು. ಸಮುದ್ರ ಮಂಥನ ಸಮಯದಲ್ಲಿ ಮೊದಲು ಜ್ಯೇಷ್ಠ ಲಕ್ಷ್ಮಿ ಬರ್ತಾರೆ, ಆ ನಂತರ ಮಹಾಲಕ್ಷ್ಮಿ ಬರ್ತಾರೆ. ಮಹಾಲಕ್ಷ್ಮಿಯ ಸೌಂದರ್ಯಕ್ಕೆ ಮರಳಾದಂತ ವಿಷ್ಣು, ನಾನು ಮಹಾಲಕ್ಷ್ಮಿನ ಮದ್ವೆ ಮಾಡ್ಕೊಳ್ತೀನಿ ಅಂತ ಕೇಳ್ಕೊಳ್ತಾರೆ. ಆಗ ಮಹಾಲಕ್ಷ್ಮಿ, ನನಗಿಂತ ದೊಡ್ಡವರು ನನ್ನ ಅಕ್ಕ ಜ್ಯೇಷ್ಠ ಲಕ್ಷ್ಮಿ, ಅವ್ರನ್ನ ಬಿಟ್ಟು ನಾನ್ ಹೇಗ್ ಮದ್ವೆ ಮಾಡ್ಕೊಳ್ಳೋದು, ಅವ್ರಿಗೆ ಮದ್ವೆ ಆದ ನಂತರನೇ ನಾನು ಮದ್ವೆ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಆಗ ವಿಷ್ಣುಗೆ ಚಿಂತೆ ಕಾಡುತ್ತೆ, ಏನ್ ಮಾಡೋದು ಈಗ, ಜ್ಯೇಷ್ಠ ಲಕ್ಷ್ಮಿ ಮದ್ವೆ ಆಗದೆ ಮಹಾಲಕ್ಷ್ಮಿ ನನ್ನನ್ನ ಮದ್ವೆ ಆಗೋದಿಲ್ಲ ಅಂತ ಯೋಚನೆ ಮಾಡುವಾಗ ಒಬ್ಬ ಋಷಿ ಮುನಿಗಳು, ನಾನು ಈಕೆಯನ್ನ ಮದ್ವೆ ಮಾಡ್ಕೊಂಡು ನನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಹಾಗೆ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಕೂಡ. ಆದ್ರೆ ಅಲ್ಲಿನ ವಾತಾವರಣಕ್ಕೆ ಜ್ಯೇಷ್ಠ ಲಕ್ಷ್ಮಿಗೆ ಹೊಂದ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಅಂದ್ರೆ ಪ್ರತಿದಿನ ಪೂಜೆ ಪುನಸ್ಕಾರ, ಹೋಮ ಹವನ, ಮಂತ್ರಘೋಷಗಳು ಇದನ್ನೆಲ್ಲ ನೋಡ್ತಾ ನೋಡ್ತಾ ಅವ್ರಿಗೆ ಅಲ್ಲಿರೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಹೀಗೆ ಅವರು ತನ್ನ ಪತಿ ಜೊತೆ ಹೇಳ್ತಾರೆ, ನನಗೆ ಇಂಥ ಕಡೆ ಎಲ್ಲ ಇರೋದಿಕ್ಕಾಗಲ್ಲ, ನನ್ಗೇನಿದ್ರು ಯಾವಾಗ್ಲೂ ಆ ಒಂದ್ ರೀತಿ ಆ, ಕೊಳಕಿರುವಂತ ಜಾಗದಲ್ಲಿ ಯಾವಾಗ್ಲೂ ಜಗಳ ಮಾಡ್ತಾ ಇರ್ತಾರೆ, ಕಿರ್ಚ ಅಂದ್ರೆ ಕಿರ್ಚಾಡೋದು, ಕೂಗಾಡೋದು, ಆ ಇಂಥ ಕಡೆ ನನಗೆ ಇರೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾರ ಮನೆಗಳಲ್ಲಿ ಗಂಡ ಹೆಂಡತಿ ಯಾವಾಗ್ಲೂ ಕಿತ್ತಾಡ್ತಾ ಇರ್ತಾರೆ, ಗಂಡ ಹೆಂಡತಿಗೆ ಗೌರವ ಕೊಡೋದಿಲ್ಲ, ಅಥವಾ ಮಕ್ಕಳಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು ಒಂದ್ ರೀತಿ ಹೊಂದಾಣಿಕೆ ಇರೋದಿಲ್ಲ, ಮನೆನೂ ಕೂಡ ಒಂದು ಶುದ್ಧತೆ ಇಲ್ಲದೆ ಇರುವಂತ ಜಾಗದಲ್ಲಿ ಹೆಚ್ಚಾಗಿ ನಾನು ಯಾವಾಗ್ಲೂ ಇರೋದಕ್ಕೆ ಇಷ್ಟಪಡ್ತೀನಿ, ಈ ಆಶ್ರಮದಲ್ಲಿ ನನ್ನ ಕೈಲಿ ಇರೋದಿಕ್ಕಾಗೋದಿಲ್ಲ, ನಾನು ಹೋಗ್ತೀನಿ ಅಂತ ಹೇಳಿ ಒಂದು ಹರಳಿ ಮರದ ಹತ್ರ ಬಂದು ಕೂತ್ಕೊಂಡಿರ್ತಾರೆ.
ಎಷ್ಟೇ ಬಲವಂತ ಮಾಡಿದ್ರೂ ಆಕೆ ಮತ್ತೆ ತನ್ನ ಪತಿ ಜೊತೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಅಲ್ಲೇ ಅರಳಿ ಮರದ ಹತ್ರನೇ ಕೂತ್ಕೊಂಡಿರ್ತಾರೆ. ಅರಳಿ ಮರದಲ್ಲಿ ತ್ರಿಮೂರ್ತಿಗಳ ವಾಸ ಇರುತ್ತೆ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಆಗ ವಿಷ್ಣು ಮತ್ತೆ ಕೇಳ್ತಾರೆ, ಮತ್ತೆ ಯಾಕೆ ವಾಪಸ್ ಬಂದೆ ಅಂತ ಅಂದಾಗ, ನನಗೆ ಅಂತ ಕಡೆ ಎಲ್ಲ ಇರೋದಿಕ್ಕಾಗೋದಿಲ್ಲ, ನನಗೆ ಅಲ್ಲಿ ಯಾವಾಗ್ಲೂ ಪೂಜೆ ಪುನಸ್ಕಾರ ಮಂತ್ರಘೋಷಗಳೆಲ್ಲ ಇರುತ್ತೆ, ನನಗೆ ಅದನ್ನೆಲ್ಲ ಕೇಳೋದಿಕ್ಕಾಗೋದಿಲ್ಲ, ನನಗೆ ಅಲ್ಲಿ ಇರೋದಕ್ಕೂ ಕೂಡ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ವಿಷ್ಣು ಹೇಳ್ತಾರೆ, ನೀನು ಇಲ್ಲೂ ಕೂಡ ಇರೋದಿಕ್ಕಾಗೋದಿಲ್ಲ, ಇಲ್ಲಿ ಬರುವಂತವ್ರು ನಮ್ಮನ್ನೆಲ್ಲ ಆರಾಧನೆ ಮಾಡ್ತಾರೆ, ಇಲ್ಲೂ ಕೂಡ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇರುತ್ತೆ, ಹಾಗಾಗಿ ನೀನು ಎಲ್ಲರ ಮನೆಯ ಹೊಸ್ಲು ಮೇಲೆ ಕೂತ್ಕೊಂಡಿರು, ಪ್ರತಿದಿನದ ನಿನ್ನ ವಾಸ ಎಲ್ಲರ ಮನೆಯ ಹೊಸ್ಲಿನ ಮೇಲೇನೆ ಇರ್ಬೇಕು. ಬೆಳಗ್ಗೆ ಬಾಗಿಲು ತೆಗೆದ ತಕ್ಷಣ ಯಾರ ಮನೆಯಲ್ಲಿ ಈ ರೀತಿ ವಾತಾವರಣ ಇರುತ್ತೋ, ಯಾರು ಹೊಸ್ಲನ್ನ ತೊಳೆಯೋದಿಲ್ಲ, ಒರೆಸೋದಿಲ್ಲ, ಬಾಗಿಲು ತೊಳೆಯೋಲ್ಲ, ರಂಗೋಲಿ ಹಾಕಲ್ಲ, ಅಂಥವ್ರ ಮನೆ ಒಳಗಡೆ ನೀನು ಪ್ರವೇಶ ಮಾಡಬಹುದು ಅಂತ ಹೇಳಿ ಕಳಿಸ್ತಾರೆ. ಈ ಕತೆ ಇನ್ನೂ ಕೂಡ ದೊಡ್ಡದಾಗಿದೆ, ಹೇಳ್ತಾ ಹೋದ್ರೆ ತುಂಬಾನೇ ವಿಡಿಯೋ ಲೆಂತಿ ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಅರ್ಥ ಆಗೋ ರೀತಿ ಚುಟುಕಾಗಿ ನಾನು ಹೇಳ್ತಾ ಇದ್ದೀನಿ. ಎಲ್ಲರ ಮನೆ ಹೊಸ್ಲನ್ ಮೇಲೆ ರಾತ್ರಿ ಹೊತ್ತು ಜ್ಯೇಷ್ಠಾದೇವಿ ವಾಸ ಇರುತ್ತೆ, ಇದು ಪ್ರತಿದಿನ ಕೂಡ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಕೈಕಾಲು ಮುಖ ತೊಳ್ಕೊಂಡು ಮೊದಲು ಹೊಸ್ಲನ್ನ ಒರೆಸ್ಬೇಕು, ಆ ನಂತರನೇ ನಮ್ಮ ಮನೆಯೊಳಗಿನ ಕೆಲಸಗಳನ್ನ ನಾವು ಮಾಡ್ಕೋಬೇಕು. ತುಂಬಾ ಜನ ಇದನ್ನು ಕೇಳ್ತೀರಾ, ಬೆಳಗ್ಗೆ ಸ್ನಾನ ಮಾಡದೆ ಹೊಸ್ಲಿಗೆ ಮುಟ್ಟೋದು ಹಾಗೆ ಹೇಗೆ ಅಂತ. ಮಡಿ ಮೈಲಿಗೆ ಅನ್ನೋದು ಮದುವೆ ಆಗಿರುವಂತ ಹೆಣ್ಮಕ್ಳಿಗೆ ಖಂಡಿತ ಗೊತ್ತಿರುತ್ತೆ. ಅಂತ ದಿನಗಳಲ್ಲಿ ಸ್ನಾನ ಮಾಡ್ಕೊಂಡು ಹೊಸ್ಲನ್ನ ಮುಟ್ಟಬೇಕು. ಬೇರೆ ದಿನಗಳಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲನ್ನ ತೊಳೆದು ಒರೆಸಿ ಬಾಗಲ್ಗೆ ರಂಗೋಲಿ ಹಾಕಿ ಒಳಗಿನ ಕೆಲಸಗಳನ್ನ ಮಾಡ್ಕೋಬೇಕು. ಈಗ ಜ್ಯೇಷ್ಠಾಲಕ್ಷ್ಮಿ ಪೂಜೆಯನ್ನ ಯಾವ ರೀತಿ ಮಾಡೋದು ಬನ್ನಿ ಹೇಳ್ಕೊಡ್ತೀನಿ. ಇದೇ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಬುಧವಾರ ಜ್ಯೇಷ್ಠ ನಕ್ಷತ್ರ ಇರುತ್ತೆ. ಭಾದ್ರಪದ ಮಾಸದಲ್ಲಿ ಜ್ಯೇಷ್ಠ ಗೌರಿ ಪೂಜೆ ಅಥವಾ ಭಾದ್ರಪದ ಮಹಾಲಕ್ಷ್ಮಿ ಪೂಜೆ ವ್ರತ ಅಂತಾನೆ ಇದನ್ನ ಕರೀತಾರೆ. ಹಾಗಾಗಿ ಈ ದಿನ ಜ್ಯೇಷ್ಠ ಲಕ್ಷ್ಮಿ ವ್ರತವನ್ನ ಕೂಡ ಮಾಡಬಹುದು. ಇನ್ನು ಜ್ಯೇಷ್ಠ ಗೌರಿ ಪೂಜೆ ಮಾಡುವಂತವ್ರು ಅವರವರ ಪದ್ಧತಿ ಪ್ರಕಾರ ಮೂರು ದಿನಗಳ ಆಚರಣೆ ಇರುತ್ತೆ, ಅವರು ಮಾಡ್ಕೋತಾರೆ. ನಾನಿಲ್ಲಿ ಸರಳವಾಗಿ ಜ್ಯೇಷ್ಠ ಲಕ್ಷ್ಮಿ ಪೂಜೆ ಮಾಡುವಂತ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಮಾಡಿಲ್ಲ ಈ ದಿನ ಮಾಡಬಹುದು. ಹೆಚ್ಚಿನ ತಯಾರಿ ಏನು ಇರೋದಿಲ್ಲ, ಸಿಂಪಲ್ ಆಗಿ ಪೂಜೆ ಮಾಡ್ಕೊಳ್ಳೋ ಅಂಥದ್ದು. ಮೊದಲು ಜ್ಯೇಷ್ಠ ಲಕ್ಷ್ಮಿ ಪೂಜೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನ ಹೇಳ್ಬಿಡ್ತೀನಿ. ಒಂದ್ ಸ್ವಲ್ಪ ಬಿಡಿ ಹೂವು, ಎಲೆ ಅಡಿಕೆ, ಒಂದ್ ಎರಡು ಬಾಳೆಹಣ್ಣು, ಒಂದು ಪೂಜೆಗೆ ಅಂತ ತೆಂಗಿನಕಾಯಿ, ಎರಡು ದೀಪಗಳು, ಊದ್ಬತ್ತಿ, ಕರ್ಪೂರ ಮತ್ತೆ ಅರಿಶಿಣ ಕುಂಕುಮ. ಅರಿಶಿಣ ಕುಂಕುಮನ ಸ್ವಲ್ಪನೇ ತಗೊಳ್ಳಿ, ಹೊಸದಾಗಿ ತಗೊಬನ್ನಿ. ಒಂದು ಎರಡು ಪ್ಯಾಕೆಟ್ ತಗೊಂಡ್ರೆ ಸಾಕು. ಚಿಕ್ಕ ಚಿಕ್ಕದು ಎರಡು ಪ್ಯಾಕೆಟ್ ಅರಿಶಿಣ ಕುಂಕುಮ ತಗೊಂಡ್ರೆ ಸಾಕು. ಅದು ಎರಡನ್ನು ಕೂಡ ಮಿಕ್ಸ್ ಮಾಡಿ ನೀರು ಹಾಕಿ ಕಲಸ್ಕೊಂಡು ಒಂದು ಗೊಂಬೆ ತರ ಮಾಡ್ಕೊಳ್ಳಿ. ಬುಧವಾರ ಬೆಳಗ್ಗೆ ಅನ್ ಬೆಳಗ್ಗೆ ಐದೂವರೆಯಿಂದ ಹನ್ನೊಂದು ಗಂಟೆವರೆಗೂ ನೀವು ಈ ಪೂಜೆನ ಮಾಡ್ಕೋಬಹುದು. ಪೂಜಾ ಸಾಮಾನೆಲ್ಲ ತೆಗಿಬೇಕು, ತೊಳಿಬೇಕು ಅನ್ನೋದು ಏನೂ ಇಲ್ಲ. ಮೊದಲು ನಾನು ಯಾವ ರೀತಿ ಹೇಳ್ತೀನಿ ಅನ್ನೋದನ್ನ ಗಮನಿಸ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ನೀವು ಮಾಡೋದಾದ್ರೆ ದೇವ್ರ ಮನೆನ ಒರೆಸ್ಕೊಳ್ಳಿ, ಅಥವಾ ಮನೆಯಲ್ಲ ಮನೆಯ ಯಾವುದೇ ಮೂಲೆಯಲ್ಲೂ ಕೂಡ ಮಾಡಬಹುದು, ಅಡುಗೆ ಮನೆಯಲ್ಲೂ ಕೂಡ ಮಾಡಬಹುದು. ಆ ಜಾಗನ ಕಂಪ್ಲೀಟ್ ಆಗಿ ಒರೆಸ್ಕೊಳ್ಳಿ. ಬಾಗಿಲನ್ನ ಒರೆಸ್ಬೇಕು, ತೊಳಿಬೇಕು, ರಂಗೋಲಿ ಹಾಕ್ಬೇಕು, ಇದೆಲ್ಲ ಏನೂ ಇಲ್ಲ. ಹೊಸ್ಲೊಂದನ್ನ ಒರೆಸ್ಕೊಂಡ್ರೆ ಸಾಕಾಗತ್ತೆ. ಮತ್ತೆ ಆ ನೀವು ಎಲ್ಲಿ ಜ್ಯೇಷ್ಠ ಲಕ್ಷ್ಮಿಯನ್ನ ಪ್ರತಿಷ್ಠಾಪನೆ ಮಾಡ್ತೀರೋ ಆ ಜಾಗನ ಸ್ವಲ್ಪ ಒರೆಸ್ಕೊಳ್ಳಿ. ಅಲ್ಲಿ ಒಂದು ಮಣೆನ ಇಟ್ಟು ನೀವೇನ್ ಅರಿಶಿನ ಕುಂಕುಮ ಪೂಜಾ ಸಾಮಗ್ರಿಗಳೆಲ್ಲ ಇಟ್ಕೊಂಡಿರ್ತೀರಾ, ಆ ಅರಿಶಿನ ಕುಂಕುಮನ ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲೇ ಹಾಕೋಬೇಕು. ಅದಕ್ಕೆ ನಾನು ಹೇಳಿದ್ದು ಚಿಕ್ಕ ಪ್ಯಾಕೆಟ್ ಅನ್ನ ತಗೊಳ್ಳಿ ಅಂತ. ಅದನ್ನ ಎರಡನ್ನೂ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನ ಹಾಕೊಂಡು ಕಲಸಿ ಒಂದು ಗೊಂಬೆ ರೀತಿ ಮಾಡಿ ಇಟ್ಕೊಳ್ಳಿ. ಒಂದು ಪೀಠದ ಮೇಲೆ ಒಂದು ಮಣೆನ, ಒಂದು ಪ್ಲೇಟನ್ನ ಇಟ್ಟು ಅದ್ರ ಮೇಲೆ ಎರಡು ವೀಳ್ಯದೆಲೆನ ಇಟ್ಟು ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಅದ್ರ ಮೇಲೆ ಈ ಒಂದು ಜ್ಯೇಷ್ಠ ಲಕ್ಷ್ಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಹೂವನ್ನ ಇಟ್ಟು ಎರಡು ದೀಪಗಳನ್ನ ಹಚ್ಚಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ ಅಂತ ಪುಳಿಯೋಗರೆ ಮತ್ತೆ ಕೋಸಂಬರಿಯನ್ನ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ಅದರ ಜೊತೆಗೆ ಎಲೆ ಅಡಿಕೆ ಬಾಳೆಹಣ್ಣನ್ನ ಇಟ್ಕೊಂಡು ಒಂದು ತೆಂಗಿನಕಾಯಿಯನ್ನ ಒಡೆದಿಟ್ಟು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಈ ಒಂದು ಪೂಜೆಗೆ ಹೆಚ್ಚಿನ ಮಂತ್ರ ಸ್ತೋತ್ರಗಳೆಲ್ಲ ಏನೂ ಇರೋದಿಲ್ಲ. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಆನಂತರ ಜ್ಯೇಷ್ಠಾದೇವಿ ಪೂಜೆನ ಪ್ರಾರಂಭ ಮಾಡಿ. ಈ ಒಂದು ಚಿಕ್ಕ ಮಂತ್ರನ ನೂರ ಎಂಟು ಸಲ ಹೇಳ್ತಾ ಬಿಡಿ ಹೂವಿನಿಂದ ಅರ್ಚನೆ ಮಾಡ್ಕೋಬೇಕು. ಹ್ರೀಂ ಶ್ರೀಂ ಜ್ಯೇಷ್ಠಾ ಲಕ್ಷ್ಮಿ ಸ್ವಯಂ ಮೇವ ಹ್ರೀಂ ಜ್ಯೇಷ್ಠಾಯೈ ನಮಃ. ಇದನ್ನ ನೂರ ಎಂಟು ಸಲ ಹೇಳ್ತಾ ನೀವು ಹೂವಿಂದ ಅರ್ಚನೆ ಮಾಡ್ಕೊಳ್ಳಿ. ಅದಾದ ನಂತರ ಕರ್ಪೂರದ ಆರತಿ ಎಲ್ಲನೂ ಕೂಡ ಮಾಡಿ ಮನೆಯವರೆಲ್ರಿಗೂ ಆರತಿನ ಕೊಟ್ಟು ನೀವೇನ್ ನೈವೇದ್ಯಕ್ಕೆ ಪ್ರಸಾದ ಇಟ್ಟಿದ್ದೀರಾ ಆ ಪ್ರಸಾದನೂ ಕೂಡ ಅಷ್ಟೇ, ನೀವು ಪುಳಿಯೋಗರೆ ಮಾಡುವಾಗ ಎಷ್ಟು ಬೇಕೋ ಅಷ್ಟೇ ಅನ್ನ ಮಾಡ್ಕೋಬೇಕು. ಅನ್ನ ಕಲಸ್ಕೊಂಡು ಉಳಿದಿರೋ ಅನ್ನನ ಉಳಿಸ್ಬಾರ್ದು. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ವೈಟ್ ರೈಸ್ ಮಾಡ್ಕೊಂಡು ಪುಳಿಯೋಗರೆನ ಕಲಸಿಟ್ಕೊಳ್ಳಿ. ಪ್ರತಿಯೊಂದನ್ನು ಅಷ್ಟೇ ಜ್ಯೇಷ್ಠಲಕ್ಷ್ಮಿ ಪೂಜೆಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಕೋಸಂಬರಿ ಆಗ್ಲಿ ಪುಳಿಯೋಗರೆ ಆಗ್ಲಿ ಮನೇಲಿ ಹೆಚ್ಚಿಗೆ ತಿನ್ನೋರಿದ್ರೆ ಜಾಸ್ತಿ ಮಾಡಿ, ಇಲ್ಲ ಅಂದ್ರೆ ಆದಷ್ಟು ಕಡಿಮೆನೆ ಮಾಡ್ಕೊಂಡು ಪೂರ್ತಿಯಾಗಿ ಖಾಲಿ ಮಾಡ್ಬೇಕು. ತಿನ್ನೋರು ಯಾರು ಇಲ್ಲ ಅಂದ್ರೆ ಅಕ್ಕಪಕ್ಕದ ಮನೆಯವ್ರನ್ನಾದ್ರೂ ಕರೆದು ಕೊಡಬಹುದು, ಮಕ್ಳಿಗಾಗ್ಲಿ ಅಕ್ಕಪಕ್ಕದ ಮನೆಯವ್ರಿಗೆ. ಯಾರು ಇಲ್ಲ ಅಂತ ಅಂದ್ರೆ ಅದನ್ನ ಹಸುಗಾದ್ರೂ ಕೊಡ್ಬೋದು. ಅಥವಾ ಹಸುಗಳು ಕೂಡ ಸಿಗ್ಲಿಲ್ಲ ಏನ್ ಮಾಡೋದು ಅಂದ್ರೆ ಅದನ್ನ ಹೊರಗಡೆ ಅಲ್ಲಿ ಇಲ್ಲಿ ಚೆಲ್ಲಬಾರ್ದು. ಮನೆಯವರು ಎಷ್ಟಾಗುತ್ತೋ ಅಷ್ಟು, ಅಂದ್ರೆ ನಿಮ್ ಮನೆಯವ್ರು ಎಷ್ಟು ತಿಂತೀರೋ ಅಷ್ಟು ಮಾತ್ರ ಮಾಡ್ಕೊಳ್ಳಿ. ಮತ್ತೆ ಆ ಪೂಜೆಗಿಟ್ಟಿರೋ ಯಾವುದೇ ವಸ್ತುಗಳನ್ನ ಮತ್ತೆ ಉಪಯೋಗಿಸೋ ಹಾಗಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಈ ರೀತಿ ನಿಮ್ಮ ಪೂಜೆ ಎಲ್ಲ ಆದ್ಮೇಲೆ ಆ ಜ್ಯೇಷ್ಠ ಲಕ್ಷ್ಮಿಯ ಒಂದು ಅಷ್ಟೋತ್ತರನು ಕೂಡ ಆದ ನಂತರ ಮಹಾಮಂಗಳಾರತಿ ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿ ಪ್ರಸಾದ ಎಲ್ಲನೂ ಕೂಡ ಕೊಡಿ. ಅಕ್ಕಪಕ್ಕದ ಮನೆಯವರು ಯಾರಾದ್ರೂ ಕುಂಕುಮಕ್ಕೆ ಬರೋರು ಇದ್ರೆ ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ಕರೆದು ಒಂದಿಬ್ರಿಗಾದ್ರೂ ಕುಂಕುಮ ಕೊಟ್ಟು ಅವ್ರಿಗೆ ಆ ಪ್ರಸಾದನ ಕೊಟ್ಟು ಕಳಿಸಿ. ಪುಳಿಯೋಗರೆ ಮತ್ತೆ ಕೋಸಂಬರಿನ ಕೊಟ್ಟು ಕಳಿಸಿ. ಮನೆಯವರು ಕೂಡ ಅದನ್ನ ತಿನ್ಬಹುದು. ಇದಾದ ನಂತರ ಎಲ್ಲನೂ ಕೂಡ ವಿಸರ್ಜನೆ ಮಾಡ್ಬೇಕು. ಆ ಜ್ಯೇಷ್ಠ ಲಕ್ಷ್ಮಿಯನ್ನ ನೀರ್ನಲ್ಲಿ ಕಲಸಿ ನೀವು ಅದನ್ನ ಹೊರಗಡೆ ಚೆಲ್ಲಬೇಕು. ಯಾರು ತುಳಿದೇ ಇರುವಂತ ಜಾಗದಲ್ಲಿ ಅದನ್ನ ಚೆಲ್ಲಬೇಕು. ಜ್ಯೇಷ್ಠ ಲಕ್ಷ್ಮಿಯನ್ನ ವಿಸರ್ಜನೆ ಮಾಡುವಾಗ್ಲೂ ಕೂಡ ಅಷ್ಟೇ ತುಂಬಾನೇ ಗೌರವ ಪೂರ್ವಕವಾಗಿ ನಾವು ಕಳಿಸ್ಕೊಡ್ಬೇಕು. ನಿಮ್ಮ ಮನೆಯ ಸಮಸ್ಯೆಗಳು ಏನೇನಿದೆ ಅದನ್ನೆಲ್ಲ ಹೇಳ್ಕೊಳ್ಳಿ. ಇಷ್ಟು ವರ್ಷ ಅನುಭವಿಸಿ ಸಾಕಾಗಿದೆ, ಇನ್ನು ಮುಂದಕ್ಕೆ ಮಹಾಲಕ್ಷ್ಮಿ ನಮ್ಮನೆ ಒಳಗಡೆ ಬಲಗಾಲಿಟ್ಟು ಪ್ರವೇಶ ಮಾಡ್ಲಿ, ನಮಗೂ ಕೂಡ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಬೇಕು, ಏಳಿಗೆ ಅನ್ನೋದು ಬೇಕು ಅಂತ ಕೇಳ್ಕೊಂಡು ಗೌರವ ಪೂರ್ವಕವಾಗಿ ಅವರನ್ನ ಹೊರಗಡೆ ಕಳಿಸ್ಕೊಡ್ಬೇಕು. ನಮ್ಮ ಮನೆಯಿಂದ ಹೊರಗಡೆ ಹೋಗಮ್ಮ ಅಂತ ಗೌರವ ಪೂರ್ವಕವಾಗಿ ಅವ್ರಿಗೆ ಹೇಳ್ಬೇಕು.
ತೆಂಗಿನ ಮರದ ಬುಡಕ್ಕಾದ್ರೂ ಹಾಕಿ, ಅಥವಾ ನಿಮ್ಮ ಮಾಡಿ ಮೇಲೆ ಟೆರೇಸ್ ಮೇಲೆ ಅದನ್ನ ನೀರು ಹೋಗೋ ಜಾಗ ಏನ್ ಮಾಡಿರ್ತೀರಲ್ವಾ ಅದ್ರಲ್ಲೂ ಕೂಡ ಅದನ್ನ ಚೆಲ್ಲಬಹುದು. ಆದ್ರೆ ಯಾರು ತುಳಿಯುವಂತ ಜಾಗದಲ್ಲಿ ಹಾಕ್ಬೇಡಿ. ನಿಮ್ಮ ಮನೆ ಪಾಟ್ಗಳಿಗೂ ಅಂತಾನೂ ಹಾಕ್ಬೇಡಿ. ಅಥವಾ ನಿಮ್ಮ ಮನೆ ಹತ್ರ ಹರಿಯೋ ನೀರೇನಾದ್ರೂ ಇದ್ರೆ ಆ ಅರಿಶಿನ ಕುಂಕುಮದ ಗೊಂಬೆ ನೀವೇನ್ ಮಾಡಿರ್ತೀರ ಜ್ಯೇಷ್ಠ ಲಕ್ಷ್ಮಿನ, ಅದನ್ನ ತಗೊಂಡ್ ಹೋಗಿ ಹಾಗೆ ಆ ನೀರ್ನಲ್ಲಿ ಕಲಸಿ ಅಲ್ಲೇ ಕೂಡ ಬಿಡಬಹುದು. ಹರಿಯೋ ನೀರಿಲ್ಲ ಅಂತಂದ್ರೆ ಮನೆಯಲ್ಲೇ ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕೊಂಡು ಅದನ್ನ ಕಲಸಿ ನೀವು ಈ ರೀತಿ ಅದನ್ನ ವಿಸರ್ಜನೆ ಮಾಡ್ಬೇಕು. ಮತ್ತೆ ಪೂಜೆಗಿಟ್ಟಿರೋ ಎಲ್ಲ ಹೂಗಳಾಗ್ಲಿ ಪ್ರತಿಯೊಂದನ್ನು ಕೂಡ ಅಷ್ಟೇ ತಗೊಂಡ್ ಹೋಗಿ ಎಲ್ಲಾನು ಕೂಡ ಹೊರಗಡೆ ಹಾಕ್ಬೇಕು. ಒಡೆದಿರುವಂತ ತೆಂಗಿನಕಾಯಿ ಕೂಡ ಅಷ್ಟೇನೆ, ಅದನ್ನ ಅದನ್ನ ಒಡೆದು ಆ ತೆಂಗಿನಕಾಯಿ ಪೀಸ್ಗಳನ್ನ ನೀವು ಹಸುಗಾದ್ರೂ ತಿನ್ನೋದಕ್ಕೆ ಕೊಡ್ಬೇಕು. ಅಥವಾ ಪೂಜೆ ಎಲ್ಲ ಆದ್ಮೇಲೆ ನೀವೇನ್ ನೈವೇದ್ಯ ಮಾಡಿರ್ತೀರಲ್ಲ ಕೋಸಂಬರಿ ಮತ್ತೆ ಪುಳಿಯೋಗರೆ, ಆ ಎರಡು ನೈವೇದ್ಯಕ್ಕೆ ಆ ತೆಂಗಿನಕಾಯಿನ ತುರಿದು ಮಿಕ್ಸ್ ಮಾಡಿ ಆಮೇಲೆ ಬೇಕಾದ್ರೆ ನೀವು ಅದ್ರ ಪ್ರಸಾದನ ಎಲ್ರಿಗೂ ಹಂಚ್ಬೋದು. ಪೂಜೆಗಿಟ್ಟಿರೋ ಬಾಳೆಹಣ್ಣು ಕೂಡ ಅಷ್ಟೇನೆ. ಈ ರೀತಿ ಅದನ್ನೆಲ್ಲಾನು ವಿಸರ್ಜನೆ ಮಾಡಿ ಆದ ನಂತರ ಮಧ್ಯಾಹ್ನದ ಮೇಲೆ ಮತ್ತೆ ಮನೆಯೆಲ್ಲನೂ ಕೂಡ ಒರೆಸಿ, ಗೋಮೂತ್ರ ಎಲ್ಲ ಪ್ರೋಕ್ಷಣೆ ಮಾಡಿ ಮನೆಯೆಲ್ಲನೂ ಒರೆಸಿ ಮನೆಯವರೆಲ್ಲರೂ ಕೂಡ ತಲೆ ಸ್ನಾನನೇ ಮಾಡ್ಕೊಂಡು ಬಾಗಿಲಿಗೆ ಮಾವಿನ ಸೊಪ್ಪು ಎಲ್ಲನೂ ಕಟ್ಟಿ, ಅಂದ್ರೆ ಮಾವಿನ ತೋರಣಗಳನ್ನ ಕಟ್ಟಿ ಹೊಸ್ಲಿಗೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲಾನು ಇಟ್ಟು ಸಂಜೆಗೆ ಲಕ್ಷ್ಮೀ ಪೂಜೆಗೆ ನೀವು ಸಿದ್ಧತೆ ಮಾಡ್ಕೋಬೇಕು. ಆಗ ನೀವು ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ನೀವು ಕಳಸ ಇಟ್ಟು ಪೂಜೆನ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಿಮ್ಮ ಪ್ರತಿದಿನದ ಪೂಜೆ ಹೇಗ್ ಮಾಡ್ತೀರೋ ಅದೇ ರೀತಿ ಮಾಡ್ಬೇಕು. ಸಂಜೆಗೆ ಗೋಧಿ ಪಾಯಸ ಮಾಡಿ ದೇವರಿಗೆ ನೈವೇದ್ಯನ ಇಟ್ಟು ನೀವು ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳಿ. ಆ ದಿನ ಅಷ್ಟಮಿ ತಿಥಿ ಇರುತ್ತೆ. ಅಷ್ಟಮಿ ತಿಥಿ ಹೆಣ್ಣು ದೇವತೆಗಳನ್ನ ಆರಾಧನೆ ಮಾಡೋದಕ್ಕೆ ತುಂಬಾ ಪ್ರಶಸ್ತವಾದ ದಿನ ಅಂತಾನೆ ಹೇಳ್ಬೋದು. ಹಾಗಾಗಿ ಆ ದಿನ ಸಂಜೆ ನೀವು ಗೋಧಿ ಪಾಯಸ ಮಾಡಿ ಲಕ್ಷ್ಮಿಗೆ ನೈವೇದ್ಯನ ಇಟ್ಟು ಬೆಲ್ಲದ ದೀಪಾರಾಧನೆಯನ್ನ ಮನೇಲಿ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ಮತ್ತೆ ಇನ್ಯಾವತ್ತೂ ಕೂಡ ಜ್ಯೇಷ್ಠಾದೇವಿ ನಿಮ್ಮ ಮನೆಗೆ ಪ್ರವೇಶ ಮಾಡೋದಿಲ್ಲ. ಮಹಾಲಕ್ಷ್ಮಿ ಆಶೀರ್ವಾದ ಸದಾ ನಿಮ್ಮ ಮನೇಲಿ ಇರುತ್ತೆ. ಆ ದಿನ ಸಂಜೆ ಹೊಸ್ಲಿಗೆ ದೀಪಗಳನ್ನ ಹಚ್ಚಬೇಕು. ತುಳಸಿ ಗಿಡದ ಹತ್ರ ತುಪ್ಪದ ದೀಪನ ಹಚ್ಚಬೇಕು. ಬಾಗಿಲಿಗೆ ಮಾವಿನ ಎಲೆಯ ತೋರಣನ ಕಟ್ಟಬೇಕು. ಮತ್ತೆ ಮನೆ ಒಳಗಡೆ ನೀವು ಪೂಜೆನ ಶುರು ಮಾಡ್ಕೋಬೇಕು. ಗಣಪತಿ ಪ್ರಾರ್ಥನೆ ಮಾಡ್ತಾ ಪೂಜೆನ ಶುರು ಮಾಡ್ಕೊಳ್ಳಿ. ಗೋಧಿ ಪಾಯಸವನ್ನ ದೇವಿಗೆ ನೈವೇದ್ಯನ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಯ ಸ್ತೋತ್ರಗಳನ್ನ ಹೇಳ್ಕೊಳ್ತಾ ಮಹಾಲಕ್ಷ್ಮಿ ಅಷ್ಟೋತ್ತರಗಳನ್ನ ಮಾಡ್ಕೋಬೇಕು. ಕುಂಕುಮಾರ್ಚನೆ ಮಾಡಿದ್ರು ಸರಿ, ಅಥವಾ ಬಿಡಿ ಹೂವಿನ ಅರ್ಚನೆಯನ್ನ ಮಾಡ್ಕೊಂಡ್ರು ಕೂಡ ಪರವಾಗಿಲ್ಲ. ಲಕ್ಷ್ಮೀ ನಾರಾಯಣನನ್ನ ಸ್ಮರಣೆ ಮಾಡ್ತಾ ನೀವು ಮಹಾಲಕ್ಷ್ಮಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಆದ್ರೆ ಮರಿದೇ ಬೆಲ್ಲದ ದೀಪಾರಾಧನೆಯನ್ನ ಮಾಡ್ಲೇಬೇಕು. ಎರಡು ಬೆಲ್ಲದ ದೀಪಗಳನ್ನ ಹಚ್ಚಬೇಕು. ಈ ಒಂದು ದಿನ ಮಾಡಿದ್ರು ಕೂಡ ಸಾಕಾಗತ್ತೆ. ನಿಮ್ಮ ಲಕ್ಷ್ಮೀ ಪೂಜೆ ಎಲ್ಲ ಮುಗಿದಿದ್ರೆ ಅಕ್ಕಪಕ್ಕದ ಮನೆಯವ್ರನ್ನ, ಚಿಕ್ಕ ಮಗು ಆದ್ರೂ ಪರವಾಗಿಲ್ಲ, ಇಬ್ಬರನ್ನಾದ್ರೂ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಆಶೀರ್ವಾದ ತಗೊಳ್ಳಿ. ನೀವು ಮಾಡಿರೋಂಥ ಗೋಧಿ ಪಾಯಸನ ಅವ್ರಿಗೂ ಕೂಡ ಪ್ರಸಾದವಾಗಿ ಕೊಡಿ. ಇದಿಷ್ಟು ಜ್ಯೇಷ್ಠ ಲಕ್ಷ್ಮಿ ಪೂಜೆಯಾಗಿರುತ್ತೆ. ಇದನ್ನ ಪದೇ ಪದೇ ಮನೇಲಿ ಮಾಡ್ಬೇಕು ಅಂತ ಏನಿಲ್ಲ. ನನಗೆ ಗೊತ್ತಿರುವಂತ ವಿಧಾನನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಯಾವ ರೀತಿ ಮಾಡ್ತಾ ಹೋಗ್ತೀನೋ ಅದನ್ನ ಮಾತ್ರ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನನಗೆ ಗೊತ್ತಿಲ್ದಿರೋದನ್ನ ಅರ್ಧಂಬರ್ಧ ತಿಳ್ಕೊಂಡು ಖಂಡಿತ ನಾನು ಹೇಳೋದಿಕ್ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಗೌರಿ ಪೂಜೆ ಆಗಿರ್ಲಿ ಅಥವಾ ಈ ರೀತಿ ಜ್ಯೇಷ್ಠ ಗೌರಿ ಆಚರಣೆ ಆಗಿರ್ಲಿ, ಇದು ಯಾವುದು ನಾವು ಮಾಡಿಲ್ಲ. ಹಾಗಾಗಿ ನಾನು ಮಾಡಿರೋಂಥ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಮಾಡೋ ಇಷ್ಟ ಇರೋವಂಥವ್ರು ಖಂಡಿತವಾಗ್ಲೂ ಮಾಡಬಹುದು, ಅಥವಾ ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಆಚರಣೆಯನ್ನ ಮಾಡ್ಕೋಬಹುದು. ಸರಳವಾದ ವಿಧಾನ, ಒಂದೇ ದಿನ ಪೂಜೆ ಮಾಡುವಂಥ ವಿಧಾನವನ್ನ ನಾನಿಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸಂಜೆ ಮಾಡಿರುವಂಥ ಲಕ್ಷ್ಮೀ ಪೂಜೆಗೆ ಯಾವುದೇ ರೀತಿ ವಿಸರ್ಜನೆ ಏನು ಮಾಡುವಂಥದ್ದು ಏನು ಇರೋದಿಲ್ಲ. ನೀವಿಟ್ಟಿರೋ ನೈವೇದ್ಯನ ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನ ತಗೊಂಡು ಮನೆಯವರೆಲ್ಲ ಪ್ರಸಾದವಾಗಿ ತಗೊಳ್ಳಿ. ಇನ್ನ ಬೆಲ್ಲದ ದೀಪ ಹಚ್ಚಿರ್ತೀರಾ, ಆ ಬೆಲ್ಲನೂ ಕೂಡ ಅಷ್ಟೇ ಯಾವ್ದಾದ್ರೂ ಸಿಹಿ ಅಡುಗೆಗೆ ನೀವು ಅದನ್ನ ಯೂಸ್ ಮಾಡ್ಕೋಬಹುದು. ಒಂದೇ ದಿನ ಬೆಳಗ್ಗೆ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನ ಮಾಡಿ ಅವರನ್ನ ಹೊರಗಡೆ ಕಳಿಸಿ ಸಂಜೆಗೆ ಲಕ್ಷ್ಮೀ ಪೂಜೆ ಮಾಡಿ ಅವರನ್ನ ಮನೆ ಒಳಗಡೆ ನಾವು ಆವಾಹನೆ ಮಾಡ್ಕೋಬೇಕು. ಮತ್ತೆ ಅಲ್ಲಿಂದ ಯಾವುದೇ ಕಾರಣಕ್ಕೂ ಅಷ್ಟೇ ಹೆಣ್ಣು ಮಕ್ಕಳು ಆದಷ್ಟು ಮನೆಯಲ್ಲಿ ಮೌನವಾಗಿರೋದು, ತಾಳ್ಮೆಯಿಂದ ಇರೋದು ತುಂಬಾ ಒಳ್ಳೇದು. ಯಾವುದೇ ಸಣ್ಣ ಸಣ್ಣ ವಿಚಾರಕ್ಕೆ ಆ, ಜೋರಾಗಿ ಕೂಗಾಡೋದು, ಕಿರ್ಚಾಡೋದು, ಮನೆಯವ್ರ ಮೇಲೆಲ್ಲ ರೇಗಾಡೋದು, ಇಂಥದನ್ನೆಲ್ಲ ಆದಷ್ಟು ಕಡಿಮೆ ಮಾಡ್ಬೇಕು. ಯಾಕಂದ್ರೆ ಮನೆಯಲ್ಲಿ ಈ ರೀತಿ ವಾತಾವರಣ ಇದ್ರೇನೆ ಜ್ಯೇಷ್ಠ ಲಕ್ಷ್ಮಿಯ ಆಗಮನ ಆಗುವಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?